ನಾನು ಆ್ಯಕ್ಚುಲಿ ಆಸ್ಟ್ರೇಲಿಯಿಂದ ಇಲ್ಲಿಗೆ ವೆಕೇಷನಿಗೆ ಬಂದೆ. ಆಮೇಲೆ ಮನೋಜ್ ಸರ್ನ ಮೀಟ್ ಮಾಡಿಬಿಟ್ಟು ಸ್ವಲ್ಪ ಫೈನಾನ್ಷಿಯಲ್ ಡಿಸ್ಕಸ್ ಮಾಡೋಣ ಅಂತ ಬಂದಿದ್ದು. ಬಟ್ ಅವ್ರು ಮೋಟಿವೇಟ್ ಮಾಡಿದ್ರು ನನಗೆ, ಇಲ್ಲಿ ಕ್ಲಾಸ್ ಅಟೆಂಡ್ ಮಾಡಿ, ಟೆಕ್ನಿಕ್ಯಾಲಿಟಿ ತಿಳ್ಕೊಳ್ಳಿ ಅಂತ. ನಾನು ಒಂದು 25 ವರ್ಷದಿಂದ 2000ಲ್ಲಿ ಶೇರ್ ಮಾರ್ಕೆಟಲ್ಲಿ ಏನೂ ನಾಲೆಡ್ಜ್ ಇಲ್ಲದೆ ಸುಮ್ಮನೆ ಗ್ಯಾಂಬಲ್ ಮಾಡ್ಕೊಂಡು ದುಡ್ಡು ಕಳ್ಕೊಂಡಿದ್ದೆ.
ಜನಗಳಿಗೆ ಹೇಳೋದು ಅಷ್ಟೇ, ಯಾರು ಹಣ ಇದೆ, ಹಣನ ಇನ್ನೂ ಹೆಚ್ಚು ದುಡಿಸ್ಲಿಕ್ಕೆ ಸ್ಟಾಕ್ ಮಾರ್ಕೆಟು ಒಳ್ಳೆ ವೇ. ಅದನ್ನು ತಿಳಿದು ಕಲಿತು ಮಾಡಬೇಕು. ಅದಕ್ಕೋಸ್ಕರ TIDI is the best ಅಂತ ಹೇಳ್ತೀನಿ.
ನಾವು ಹೌಸ್ ವೈಫು. ಸೊ ನಮ್ಮಂಥವ್ರು ನಾವು ಮನೇಲಿ ಕೂತ್ಕೊಂಡು ಸ್ವಲ್ಪ ನಾವು ದುಡ್ಡು ಸಂಪಾದನೆ ಮಾಡ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂದಿದೆ. ಸೊ ಅದಕ್ಕೆ ದಯವಿಟ್ಟು TIDI ಅಕಾಡೆಮಿಗೆ ಬನ್ನಿ, ಕಲ್ತ್ಕೊಳ್ಳಿ. ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದುಡ್ಡು ಮಾಡ್ಕೊಳ್ಳಿ.
ಶೇರ್ ಮಾರ್ಕೆಟ್ ಬಗ್ಗೆ ತುಂಬ ಒಲವಿತ್ತು, ಆದರೆ ಕಲ್ಸೋರು ಇರಲಿಲ್ಲ. ಕಲ್ಸೋಕ್ಕೆ ಈಗ ಮನೋಜ್ ಸರ್ ಕನ್ನಡದಲ್ಲೇ ಒಂದು ಅಕಾಡೆಮಿ ತೆಗೆದಿರೋದ್ರಿಂದ ಅದರಲ್ಲಿ ನಮ್ಮ ಕರ್ನಾಟಕ ಜನರಿಗೆ ತುಂಬ ಉಪಯೋಗ ಆಯ್ತದೆ ಅನ್ಕೋತೀನಿ.
ಹಾಯ್, ಶ್ರೀಧರ್ ನನ್ನ ಹೆಸರು. ನಂಗನ್ಸುತ್ತೆ ಇದು ತುಂಬ ಲೇಟಾಗಿ ಬಂದಿದ್ದೀವಿ ನಾವು ಅಂತ, ಇನ್ನೂ ಬೇಗ ಬಂದಿರಬೇಕಾಯ್ತು. ಸೊ ಈ ವಿಡಿಯೋ ನೋಡೋರ್ಗೆ ಒಂದು ರಿಕ್ವೆಸ್ಟ್ ಏನು ಅಂದರೆ, ವೆಯ್ಟ್ ಮಾಡಬೇಡಿ, ಯಾರಿಗೂ ವೆಯ್ಟ್ ಮಾಡಬೇಡಿ. ಟೈಮ್ ಆಯಿತಾ ಬುಕ್ ಮಾಡಿ, ಬನ್ನಿ, ಕಲೀರಿ, ಟ್ರೇಡ್ ಮಾಡಿ. Thank you.
ನಂದು ಬೇಸಿಕಲಿ ಬಂದ್ಬಿಟ್ಟು CA background. CA background ಅಲ್ಲಿ ನಮಗೆ ಇದೆಲ್ಲ ಥೆರಿಟಿಕಲ್ ನಾಲೆಡ್ಜ್ ಇರುತ್ತೆ. ಬಟ್ ನನಗೆ ಒಂದಿತ್ತು ಪ್ರಾಕ್ಟಿಕಲ್ ಆಗಿ ತಿಳ್ಕೊಬೇಕಂತ ಇತ್ತು. ಹಂಗಾಗಿ ತುಂಬಾ ಯೋಚನೆ ಮಾಡಿ ಯೋಚನೆ ಮಾಡಿ ಬೇರೆ ಇನ್ಸ್ಟಿಟ್ಯೂಟ್ ಎಲ್ಲ ರಿವ್ಯೂ ನೋಡಿದ ಮೇಲೆ ನಾನು TIDI ಅಕಾಡೆಮಿಗೆ ಜಾಯ್ನ್ ಆಗಿದ್ದೆ. ಇವೇನು ನಾನು CA background ಇದ್ರು ನಂಗೆ ಮಾರ್ಕೆಟ್ ಅಲ್ಲಿ ಟ್ರೇಡ್ ಮಾಡ್ಬೇಕಾದ್ರೆ ಕಾನ್ಫಿಡೆನ್ಸ್ ಇರಲಿಲ್ಲ.
Stock market is the secret of ಏನು ಮಿಂಟಿಂಗ್ ಮನಿ. ಅದೇ ಹೇಳ್ತಾರಲ್ಲ, ರಿಚೆಸ್ಟ್ ಪೀಪಲ್ಗಳ ಸಕ್ಸಸ್ ಏನಂತಂದರೆ ಸ್ಟಾಕ್ ಮಾರ್ಕೆಟ್ ಅಂತ ಹೇಳ್ತಾರೆ.
ಸ್ಕೂಲು ಕಾಲೇಜಲ್ಲಿ ನಿಜವಾಗ್ಲೂ ನಮಗೆ ಬದುಕೋದು ಹೇಗೆ, ದುಡ್ಡು ಮಾಡೋದು ಹೇಗೆ ಅಂತೇಳಿ ಎಲ್ಲೂ ಒಂದು ಸಿಲೆಬಸ್ಸು ಇಲ್ಲ. ನಿಜವಾಗ್ಲೂ ನಾವು ಕಲಿಬೇಕಾದಿದ್ದು ದುಡ್ಡು ಹೇಗೆ ಮಾಡಬೇಕು ಅನ್ನೋದನ್ನು.